ಹೆಣ್ಮಕ್ಳ ಕತ್ತಲ್ಲಿ ತಾಳಿ ಹೆಂಗೋ ಗಂಡಸರ ಕತ್ತಾಗ ಈ ಬ್ಲೂಟೂತ್ ಹಂಗ ಆಗೈತೆ ದೇವರಣೆಗೂ. ಇವಾಗ ನೋಡ್ರಿ ಗುರು, ಪ್ಲಾನ್ ವರ್ಕಿಂಗ್. ಈ ವಿಡಿಯೋ ಫುಲ್ವರೆಗೂ ನೋಡಿ ಎಲ್ಲರೂ. ಎಲ್ಲ ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ ಜೆಸಿಬಿ ಡ್ರೈವರ್. ಏನಿಲ್ಲ, ತೀತಗಳು ಚೇಂಜ್ ಮಾಡಬೇಕು, ಅದರದ್ದು ಒಂದು ವೀಡಿಯೋ ತೆಗೆದು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಫಸ್ಟೇ ಈ ಬದುಕಾಗದೆ ಬಕೆಟಾಗಿ ತೀತಗಳು ನೋಡ್ರಿ, ತೀತಗಳೇ ಇಲ್ಲ, ಎಲ್ಲ ಸಮದೋಗ್ಬಿಟ್ಟೈತೆ. ನೋಡ್ತಾ ಇರ್ಬೋದು, ಫುಲ್ ಸಮದೋಗ್ಬಿಟ್ಟದು, ಏನೂ ಇಲ್ಲ ತೀತಗಳು. ಎಷ್ಟು ಅದ್ರ ನಿಂಕ ಹೊಸ ತೀತಗಳು ತೊಗೊಂಬಂದಿದ್ದೀನಿ, ಅದರದ್ದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನೋಡ್ರಿ ಇಲ್ಲಿ ಒಂದು ಇಂಚೇನೋ ಐತೆ ತೀತಗಳು. ಅದ್ರಕ್ಕೊಂಚೂರು ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಎಕ್ವಿಪ್ಮೆಂಟ್ ಎಲ್ಲ ಇತ್ತು ಕೆಳಗಡೆ ಹಾಕಿದ್ದೀನಿ ಗಾಡಿ ಮೇಲೆ, ಲಿಂಕ ಚೇಂಜ್ ಮಾಡಬೇಕು ತಡೀರಿ. ಅಂದರೆ ಹಿಂಗೆ ಹೊಡಿಯೋದು ಏನಕ್ಕಪ್ಪ ಅಂದರೆ, ಇಲ್ಲಿ ನೋಡ್ರಿ ಮಣ್ಣಿತ್ತಲ್ಲ, ಎಲ್ಲ ಕ್ಲೀನಾಗಿ ಹೋಗ್ತೈತೆ. ಇಲ್ಲಾಂದರೆ ಸ್ಕ್ರೂ ಡ್ರೈವರ್ಗೆ ಇಕ್ಕೊಂಡು ಯಾರು ತೆಗಿಯೋದು ಅದನ್ನು. ಎರಡು ಏಟ್ ಮೂರು ಏಟ್ ಹಾಕೋಪಟ್ಟು ಬಂದ್ಬಿಡ್ಬೇಕು. ಲೂಸ್ ಬಿಟ್ಟೈತೆ. ಮಣ್ಣೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಇನ್ನೇನಿದ್ರೂ ತೀತಗಳು ಬಿಚ್ಚಬೇಕು, ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ದೇವರೇ ನೋಡ್ಕೊಬೇಕು. ಬಿಟ್ರಾಡುಗಳು ಬಿಟ್ಟು ಎಲ್ಲ ಎತ್ಕೊಂಡಿದ್ದೀನಿ. ಅಯ್ಯೋಯ್ಯೋ, ಇದು ಹಿಡಿಸ್ತಾ ಇಲ್ಲೇ, ಹಿಡಿಸ್ತಾ ಇಲ್ಲ. ಅಯ್ಯೋ ತಿಸ್ಕಿ ಏನಾಯ್ತು? ಸರಿ, ಇದ್ರಕ್ಕೆ ಹಾಕಿ ತೆಗೆದು ನೋಡೋಣ. ಪರವಾಗಿಲ್ಲಪ್ಪ, ಗೊತ್ತೈತೆ. ಪರವಾಗಿಲ್ಲ ಅಷ್ಟೊಂದು. ಅಯ್ಯಯ್ಯೋ, ಅಂದರೆ ಒಂಚೂರು ಟೈಟ್ ಐತೆ, ಇನ್ನು ಅದನ್ನ ಬಿಟ್ಟು ಬೇರೆ ಏನಿಲ್ಲ, ಪರವಾಗಿಲ್ಲ, ಆರಾಮಾಗಿ ಬರ್ತೈತೆ. ಅಂದರೆ ಇದು ನೆಟ್ಟುಗಳು ಆಮೇಲೆ ತೋರಿಸ್ತೀನಿ ತಡೀರಿ. ಇದು ಇವು ಒಂಥರ ಈಸಿ ಐತೆ ನೆಟ್ಟುಗಳು, ಒಂಥರ ಕಲ್ಲೇಟ್ ಬಿದ್ದರೆ ಕೂಡ ಈಸಿಗ ಬಂದ್ಬಿಡ್ತೈತೆ. ಈ ಫಸ್ಟ್ ಇದ್ವು ಒಂಥರ ನಾರ್ಮಲ್ ನೆಟ್ಟುಗಳು ಬರ್ತಾ ಇದ್ವು, ಇವು ಬಂದರೆ ಬರೋತು, ಇಲ್ಲಾಂದ್ರೆ ಹಂಗೆ ಜಾಮ್ ಆಗ್ಬಿಡ್ತಾ ಇತ್ತು, ಇಲ್ಲಾಂದ್ರೆ ಒಂಥರ ಸ್ಲಿಪ್ ಆಗೋತೈತೆ ಅಲ್ಲೇ.
ಇದು ಕಲ್ಲೇಟನ ಬಿದ್ದಿರಲಿ ಏನೇಟನ ಬಿದ್ದಿರಲಿ ಬಂದ್ಬಿಡ್ತೈತಿ ಇದು. ಅಷ್ಟೊಂದು ಕಷ್ಟ ಕೊಡಲ್ಲ, ಅಂದರೆ ಲೈಟಾಗಿ ಕಷ್ಟ ಇರ್ತೈತೆ, ಅಷ್ಟೊಂದು ಇರಲ್ಲ ಅನ್ನೋಕ್ಕಾಗಲ್ಲ. ಅಯ್ಯಯ್ಯಪ್ಪ, ಜಸ್ಟ್ ಮಿಸ್ಸು ಕೈಗಳು. ಬಿಸಿಲು ಬೇರೆ ಸರಿಗ ಹೊಡಿತೈತೆ, ಹಂಗಿಂಗಿಲ್ಲ ಬಿಸಿಲು ಅಂತೂ ದೇವರಾಣೆಗೂ. ಕೆಳಗಡೆ ಏನೋ ಇಸ್ಲೆ ಲಾಕ್ ತಪ್ಪೋದಂತೈತೆ. ಈ ರಾಡ್ ಅಂತೂ ಒಂಥರ ಇದ್ರ ಲಾಕಕ್ಕೆ ಆಗ್ತಾ ಇಲ್ಲ, ತಡೀರಿ. ಇದು ಬಂದು ಹಳೇದು, ಇದು ಬಂದು ಹೊಸದು. ಇದು ಬಂದು ಇದು ಹಳೇದು ಬಂದು ಗೇರ್ ಲಿವರ್ ಹತ್ರ ಸಿಕ್ಕಾಕೊಂಡ್ಬಿಟ್ಟಿತ್ತು. ಅದ್ರ ನಿಂಕ ಇದು ಹುಡುಕಿ ಹುಡುಕಿ ಸಿಕ್ಕೇ ಇಲ್ಲ. ಆಮೇಲೆ ಓಹ್ ಎಲ್ಲೋ ಕಳ್ದಾಕಿದ್ದೀನಿ, ನಮ್ಮ ಓನರ್ ಏನು ಬೈತಾನ ಅಂತ ಹೇಳ್ಬಿಟ್ಟು ಓನರ್ ಗೊತ್ತಿಲ್ದಿರ ಈ ಹೊಸ ರಾಡ್ ತಗೊಂಬನ್ನಿ. ಅಯ್ಯೋ ಬಾ ದೇವಡ. ಹೆಣ್ಮಕ್ಳು ಕ ಹೆಣ್ಮಕ್ಳು ಕತ್ತಲ್ಲಿ ತಾಳಿ ಹೆಂಗೋ ಗಂಡಸರ್ ಕತ್ತಾಗ ಈ ಬ್ಲೂಟೂತ್ ಹಂಗ ಆಗೈತೆ ದೇವರಣೆಗೂ. ಇವಾಗ ನೋಡ್ರಿ, ಅಯ್ಯೋ ದೇವಡ. ಇನ್ನ ಕೆಳಗಡೆ ಎಲ್ಲ ಇಕ್ಕಿದ್ರೆ ಮರ್ತೋಗ್ಬಿಡ್ತೀನಿ ದೇವರಣೆಗೂ, ಒಂಚೂರು ಮರೋಗ್ಯಾನ. ಇನ್ನು ಇಲ್ಲಿ ಇದ್ಬಿಟ್ರೆ ಸೇಫ್ಟಿಯಾಗಿ ಇದ್ದೋಗುತ್ತದೆ, ಅದ್ರ ನಿಂಕ ಟೆನ್ಷನ್ ಇರಲ್ಲ. ಏನಂತೀರಾ? ಇಂಥ ತೀತುಗಳು ಬಿಚ್ಚಬೇಕು, ಟೈರ್ಗಳೇನಾದ್ರು ಪಂಚರ್ ಆಗಬೇಕು, ಇಂಥ ಟೈಮಾಗ ದೇವರಾಣಿ ಕ್ಲೀನರ್ ಇರಲ್ಲ ಗುರು, ಪ್ರಾಮಿಸ್ ಆಗಿ. ಈ ಬೇಡ ಅನ್ನೋ ಟೈಮಾಗ ಖಾಲೀಗ ಬಿದ್ದಿರ್ತಾನ ಜೊತೆಗೆ ಸೈಲೆಂಟ್ಗ. ಇಂಥ ಟೈಮಾಗ ಬರಲ್ಲ ಅವನು. ಯಾವ್ದು ಆರ್ ಎಕ್ಸು? ಏ ಅಲ್ಲ, ಎಕ್ಸೆಲ್. ಅಯ್ಯೋ ಹೇ ಕದಲ್ತಾನೆ ಇಲ್ಲ ಇದು. ಅಯ್ಯೋ ತೀಸ್ಕೆ ಎಲ್ಲ ಆಡ್ತಿರ ತಗ್ಲಿಕ್ಕಿದ್ನಲ್ಲಪ್ಪ ಇದ್ರಕ್ಕೆ ಯಾವುದಕ್ಕೋ ಕೊಡಂಗದ ಕೆಲಸ.
ಫುಲ್ಲು ಟೈಟ್ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಪೈಪ್ ಹಾಕದೆ ಮೇಲೆ ಕೆತ್ತದೆ. ಅಯ್ಯೋ, ಏನು ಇಷ್ಟೊಂದು ಟೈಟ ಇದು? ತಡೀರಿ ಒಂದು ನಿಮಿಷ ತೋರಿಸ್ತೀನಿ ನಿಮ್ಗೆ ಬೇಕಂದರೆ. ಇಲ್ಲಿ ನೋಡ್ರಿ, ಇದು ಹೆಂಗಾಗೈತೆ ಒಂಥರ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ. ಈ ಗತಿ ಆಗದೆ ಹೆಂಗೋ ಬಾದಿಕೊಂಡು ಇವೆರಡು ಬಿಚ್ಚಿದ್ನಿ. ಇದು ಒಂಥರ ಜಾಮ್ ಆದಂಗೆ ಐತೆ, ಬರ್ತಾನೆ ಇಲ್ಲ. ಒಂಥರ ಉಬ್ಬುಸ ಗುರು, ಅದಕ್ಕೆ ಒಂಥರ ಬುಸ್ಕೊಡ್ತಾ ಇದ್ದೀನಿ. ಅಂದರೆ ಅಷ್ಟೊಂದು ದಪ್ಪನೂ ಇಲ್ಲ ನಾನು, ಒಂಥರ ಉಬ್ಬುಸ ಬಂದ್ಬಿಟ್ಟೈತೆ. ಅಯ್ಯ ಯಾರು ತಾಗ ನಿಮ್ಮಂಥವ್ರನ್ನ ಎಷ್ಟು ಜನ ಹಾಕಂತೀನಿ ಇದು. ಅಂದರೆ ಸಾವಿರಾರು ಜನ ನೋಡ್ತಾ ಇರೋದು, ಒಂಚೂರು ನೀಟಾಗಿ ಇದು ಮಾಡೋಣ ಅಂದ್ಬಿಟ್ಟು ಅಷ್ಟೇ. ಯಾಕ ಇದೇ ಥರ ಮಾಡಬೇಡ. ಹೋ ಮೈ ಗಾಡ್, ಥೋತ್, ಇಷ್ಟು ಮಾತ್ರ ಕಷ್ಟ ಬಾದಿಕ್ಕೆಂಬೇಕಾಗಿತ್ತು, ಲೂಸ್ ಆಗೋಯ್ತು. ಟೀತ್ ಇದೇನಪ್ಪ, ಒಂದು ಎರಡು ಮೂರು ನಾಲ್ಕು ನಾಲ್ಕು ಇನ್ನೂ ಕರೆಕ್ಟ್ಗ ನಾಲ್ಕು ತೀತುಗಳವೆ. ಹಿಂಗೆ ನಮ್ಮ ಬಾದಿಕ್ಕೆಂಬ ಬಿಚ್ಚಾಕಬೇಕು. ಎಷ್ಟು ಮಾತ್ರ ಯಾವ ಲೆಕ್ಕ ಜುಜುಬಿ.
ಹಾಂ, ಏ ಕೆಳಗಡೆ ಲಾಕ್ ಒಂಥರ ಸ್ಲಿಪ್ ಆದಂಗೆ ಐತೆ, ತಿರುಗ್ತೈತೆ. ಓ ನೋ, ಫೋನೇ ಕೆಳಗೆ ಬಿದ್ದೋಯ್ತು. ಸೆಲ್ಫಿ ಸ್ಟಿಕ್ ಅವೆಲ್ಲ ಏನೂ ಇಲ್ಲ ಅಲ್ಲ, ಸುಮ್ಮನೆ ಒಂದು ಗ್ರಿಪ್ ಮೇಲೆ ಇಕ್ಕಿದ್ದೆ ಅಷ್ಟೇ. ಅದನ್ನು ಆ ಗ್ರಿಪ್ ನೀವೇ ನೋಡ್ರಿ. ಛೀ, ಕಲ್ಲುಗಳು ಜೋಡಿಸ್ಬಿಟ್ಟು ನಮ್ಮ ಬದುಕುಗಳು ನೋಡಿದ್ರೆ ಹೆಂಗೈತೆ. ದೇವ್ರಣೆಗೂ ಬೆಳೆ ನಿಂಗೆ ಕೆಲಸ ಮಾಡಿದ್ರೆ ಕೂಡ ಇಷ್ಟೊಂದು ಶಕ್ ನೀರು ಬರಲ್ಲ. ಒಂದು ತಿದ್ದು ಬಿಚ್ಚಪಾಟ್ ಶಕ್ ನೀರು ಬಂದ್ಬಿಟ್ಟೈತೆ. ಇಲ್ಲೊಂದು ಜಾಗ ಐತೆ, ಟ್ರೈ ಮಾಡೋಣ. Okay done, super. I ಏಯ್ ಬಾದಿಗೆ ದೀರ ಬಂದ್ಬಿಟ್ರಪ್ಪ. ಅಯ್ಯೋಯ್ಯೋ, ಕೊಡ್ತು ಕೆಲಸ, ಕೊಡ್ತು ಕೆಲಸ. ಥೇರಿಕೆ ಒಂಥರ ಕೆಳಗಡೆ ಲಾಕ್ ಸಿಸ್ಟಮ್ ಕೊಡ್ತಾನ, ಆ ಲಾಕ್ ಸಿಸ್ಟಮ್ ಸಮದೋಗ್ಬಿಟ್ಟೈತೆ. ಸಮದೋಗ್ಬಿಟ್ಟು ಕೆಳಗಡೆನೂ ತಿರುಗ್ತೈತೆ. ಅದಿರಲಿ, ಇನ್ನೊಂದು ಟ್ರೈ ಮಾಡೋಣ. ಇಲ್ಲ ಇವಕ್ಕೆಲ್ಲ ಏನೋ ಒಂದು ಪ್ಲಾನ್ ಮಾಡಲೇಬೇಕು, ಮಾಡೋಣ. ಹಾಯ್ ಫ್ರೆಂಡ್ಸ್, ಏನೋ ಇವನೋ ತೀತುಗಳು ಬಿಸ್ದಿರಾ, ನೀರು ಬಾಟ್ಲ್ ಎತ್ಕೊಂಡು ಹೋಗ್ತಾವನ ಅನ್ಕಂತೀರ. ಆ ತೀತುಗಳು ಬಿಚ್ಚೋಕ್ಕೆ ನೀರು ಬಾಟ್ಲ್ ಬೇಕಾಗ್ತೈತೆ. ಮೇಯ್ನ್ ಏನಂದರೆ ಆ ಮಣ್ಣು ಹೋಗಿ ಥ್ರೆಡ್ಡಿಂಗ್ ಆಗ ಜಾಮ್ ಆಗೈತಲ್ಲ, ಅದ್ರ ನಿಂಕ ಅದು ಒಂಚೂರು ಬತ್ತಾ ಇಲ್ಲ, ಒಂಚೂರು ಮಕ್ಕರ್ ಮಾಡ್ತೈತೆ ಅದು. ಅದ್ರ ನಿಂಕ ಒಂಚೂರು ನೀನ ನೀನು ಆಯಿತು ಬಾಯ ಒಂಥರ ತಿರುಗ್ತಾ ಇಲ್ಲ, ಹೋಗಪ್ಪ ಬೇಜಾರಾಗ್ಬತ್ತದು. ನಾರ್ಮಲ್ ಟೈಮಾಗ ಕರೆಕ್ಟಾಗಿ ಮಾತಾಡ್ತೀನಿ, ಈ ಕ್ಯಾಮ್ರಾ ಆನ್ ಮಾಡ್ಕೊಂಡ್ರೆ ಯಾಕೆ ಹಿಂಗೆ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ.
ಅದಕ್ಕೆ ಆ ನೆಟ್ಗಳಿಗೆ ಒಂಚೂರು ನೀರು ಬಿಟ್ಟರೆ ಒಂಚೂರು ಊರ್ತೈತಲ್ಲ, ಆವಾಗ ಸ್ವಲ್ಪ ಬಿಚ್ಚಕ್ಕೆ ಸ್ವಲ್ಪ ಈಸಿಗೆ ಇರ್ತೈತೆ. ಬನ್ನಿ ನೋಡೋಣ. ನೋಡಿ, ಇದೇ ಮಕ್ಕರ್ ಮಾಡಿದ್ದು ಒಂಥರ ಕೆಳಗಡೆ ತಿರ್ತೈತೆ. ಅದಕ್ಕೆ ಒಂಚೂರು ಮೇಲೆ ಮೇಲೆ ನೀರು ಹಾಕ್ಬಿಟ್ರೆ ಆ ಥ್ರೆಡ್ಡಿಂಗಲ್ಲಿ ಒಂಥರ ಮಣ್ಣು ಕಾಣಿಸ್ತೈತೆ ನೋಡ್ರಿ, ಮಣ್ಣು ಕಾಣಿಸ್ತೈತಾ? ಆ ಮಣ್ಣಿರೋದ್ರಿಂದ ಒಂಚೂರು ಏನೋ ಸರಿನೋ ತಪ್ಪೋ ನಮಗೆ ಗೊತ್ತಿಲ್ಲ ಬಾ. ಯಾರೋ ಜೆ ಸಿ ಬಿ ಡ್ರೈವರ್ಗಳು ಯಾರೋ ನೋಡ್ತಾ ಇದ್ರೆ ಕರೆಕ್ಟಾ ಇಲ್ಲ ಅಂತೇಳಿ ಒಂದು ಕಮೆಂಟ್ ಹಾಕ್ಬಿಟ್ರೆ, ಏನೋ ನಾನು ತಪ್ಪಾಗಿ ಏನೋ ಹೇಳ್ತಾ ಇದ್ರೆ ಕ್ಷಮಿಸ್ಬಿಡ್ರೆ. ಏನೋ ನೀರೆಲ್ಲ ಹಾಕೊಂಡು ಒಂದೆರಡು ತೀತ್ ಕೊಡಂಗದೆ ಒಟ್ನಾಗ ಕೆಲಸ ನನಗಂತೂ. ಲಾಸ್ಟ್ಗೆ ಮಿಷಿನಲ್ಲೇ ಕಟ್ ಮಾಡಬೇಕಾಗ್ತೈತೆ, ಇಲ್ಲಾಂದರೆ ಶಾಣ ಸುತ್ತಿ. ಇನ್ನು ಶಾಣ ಅಂದರೆ ಅವೆಲ್ಲ ರಿಸ್ಕ್, ಯಾವ ಸ್ವಲ್ಪ ಯಾಮರಿದ್ರೆ ಕೈ ಮೇಲೆ ಬಂದ್ಬಿಡ್ತೈತೆ ಅದು. ಮಿಷಿನಲ್ಲಿ ಕಟ್ ಮಾಡಿಬಿಟ್ರೆ ಎರಡು ನಿಮಿಷ ಕೆಲಸ ಮುಗೀತು, ಬೆಟರ್. ಮಿಷಿನಲ್ಲಾದರೆ ಸ್ವಲ್ಪ ಆರಾಮಾಗಿ ಈಸಿಯಾಗಿರ್ತೈತಲ್ಲ. ನಮ್ಮ ಮಚಾಗನೊಬ್ಬನು ಕೂಗ್ಲಿಕ್ಕಂಡು ಓಯ್ ಅನ್ಕೊಂಡು ಹೋಗ್ತಾವನೆ. ಈಸಿಗ ಎಲ್ಲ ಆರಾಮಾಗಿ ಬಂದ್ಬಿಡ್ತೈತೆ ಅನ್ಕೊಂಡಿದ್ನಿ, ನಿಜ. ಆಸೆ ನಿರಾಸೆ. ಅದಕ್ಕೆ ಯಾವತ್ತೂ ಜಾಸ್ತಿ ಯಾವ್ದ್ರ ಮೇಲೇನೂ ಅಷ್ಟೇ, ಒಂದು ವಸ್ತು ಮೇಲಾಗಲಿ ಯಾವುದ್ರ ಮೇಲೇನಾಗಲಿ ಜಾಸ್ತಿ ಆಸೆ ಇಕ್ಕೊಂಬಾರ್ದು, ಯಾಕಂದರೆ ನಿರಾಸೆ ಆಗುತ್ತದೆ. ಅದು ಎಕ್ಸಾಂಪಲ್ ನಾನೇ ಇವಾಗ ಏ ಬಂದ್ಬಿಡ್ತಾವ ಬಿಡು ಅಂತೇಳ್ಬಿಟ್ಟು ಎಲ್ಲ ಇದು ಮಾಡಿದ್ನಿ, ಒಂದೇ ಕಿತ್ತ ಸರಿಗೆ ಇಕ್ತು ಆಪು.
ಐದು ತೀತಾಗ ಹೆಂಗೋ ಮೂರು ತೀತ್ ಮಿಚ್ಚಾಕಿದ್ನಿ, ಇನ್ನೊಂದು ಎರಡು ಜಾಮ್ ಆಗ್ತಾ ಬಿಟ್ಟೈತೆ, ಬರ್ತಾನೆ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಈ ನೆಟ್ಟುಗಳು ಒಂಥರ ಕೆಳಗಡೆನೂ ತಿರುಗ್ತೈತೆ, ಇದು ಕೆಳಗಡೆನೂ ತಿರುಗ್ತೈತೆ, ಇದು ಅಷ್ಟೇ. ಟ್ರೈ ಮಾಡ್ತೀನಿ ಹೆಂಗನ ಮಾಡಿ ಬಿಚ್ಚಕ್ಕೆ. ಗುರು ಪ್ಲಾನ್ ವರ್ಕಿಂಗ್. ಏನು ಪ್ಲಾನ್ ಅಂತೀರಾ? ಈ ತೀತು ತಿರುಗ್ತಾ ಇದ್ದಿಲ್ಲ, ಕೆಳಗಡೆ ಲಾಕಗಳು ತಪ್ಪೋಗಿತ್ತು. ಗಾಡಿನ ಕೆಕ್ಬಿಟ್ಟು ಒಂದು ರಾಡ್ ಒಂದು ಎತ್ಕೊಂಡು ಎತ್ಕೊಂಡು ಇದ್ರ ಗ್ಯಾಪ್ ಆಗಿ ಹೊಡೆದ್ನಿ ರಾಡ್, ಹೊಡೆದ್ಬಿಟ್ಟು ಟೈಟ್ ಮಾಡಿ ಎಳೆಯೋ ಪಾಟ್ಕ ಬರ್ತೈತೆ ಹೆಂಗೋ. ಅಯ್ಯೋ ದೇವಡ, ಬರಲ್ಲೇನೋ ಮಿಷಿನ್ ತರಬೇಕೇನೋ ಅನ್ಕೊಂಬಿಟ್ಟಿದ್ನಿ, ಬರ್ತೈತೆ. ಇರು ತಡೀರಿ, ಬಿಚ್ಚಿಬಿಡ್ತೀನಿ. ಎಲ್ಲ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ. ಹೇ ನಮ್ಮ ಡ್ರೈವರ್ ಇಲ್ತಾಗ ಬೇರೆ ಲೆವೆಲ್ ತಲೆ ದೇವ್ರಣಿ. ಹಂಗೆ ಹಿಂಗೆ ಸ್ವಲ್ಪ ಯೋಚನೆ ಮಾಡಿ ಬಿಜಾಕಿದ್ನಿ. ಇಲ್ಲಿ ನೋಡ್ರಿ ಸ್ವಾಮಿ, ಏನು ಪ್ಲಾನ್ ಮಾಡಿದ್ದೀನೋ. ಇದೊಂದು ರಾಡು, ಇಲ್ಲೊಂದೊಂದು ಚಿಕ್ಕದು ಪೀಸು ಎಲ್ಲ ಕೊಟ್ಟು ಬಿಚ್ಚಾಕಿದ್ನಿ. ಇನ್ನು ಮಿಷಿನ್ ಗಂಟ ಯಾವನ್ ಹೋಗೋನು. ಹಾ ವಾ ವಾ ವಾ, ಎಲ್ಲ ಕ್ಲೀನ್, ತಿತ್ತಿಗ್ಲೀಸ್ is clean. ಅಯ್ಯೋ ತಿತ್ತಿಗಳೆಲ್ಲ ಹೆಂಗೋ ಕ್ಲೀನಾಗಿ ಬಿಚ್ಚಾಕಿದ್ನಿ. ಇನ್ನು ಪಿಟ್ ಮಾಡೋದೆಲ್ಲ ಐದು ನಿಮಿಷ ಕೆಲಸ ಅಷ್ಟೇ, ಜಾಸ್ತಿ ಹೊತ್ತೇನೂ ಇಲ್ಲ. ಮುಟ್ಟೆನಾಗೈತೆ. ಎಲ್ಲ ತೀತಗಳು ಬಿಚ್ಚಿ ಇದ್ರಾಗ ಹಾಕಿದ್ದೀನಿ. ಇನ್ನೇನು ಇದ್ರೂ ಎಲ್ಲ ಪಿಟ್ ಮಾಡಬೇಕಷ್ಟೇ, ಬೇರೆ ಏನಿಲ್ಲ. ಹೆಂಗೈತೆ ಗುರು ತೀತು? ನಾಕ ಖರಾಬಾಗಿರ್ತದೆ ಹಿಂಗೆ ಇಕ್ಕೊಂಡ್ರಲ್ಲ, ಹಿಂಗೆ ಹಾಕಿ ಹಿಂಗೆ ಕುಚ್ಬಿಟ್ರೆ. ಈ ನಾಡಿಂಡಿದ್ರೆ ಆಡ್ಕೊಂಡೇ ಇರ್ತೀನಿ. ಪಿಟ್ ಮಾಡೋಣ ಕಣಿರಪ್ಪ. ಸೈಡ್ ಕಟ್ರೋ. ಏಯ್ ಸಮಾಧಾನ ಸಮಾಧಾನ. ಇನ್ನೇನಿದ್ರೂ ಬೋಲ್ಟ್ಗಳು ನೆಟ್ಟುಗಳು ಹಾಕೋದು, ಟೈಟ್ ಹೊಡೆಯೋದು, ಅದು ಇಲ್ಲೇ ಐತೆ.
ಒಂಥರ ಗ್ಯಾರೇಜಾಗಿ ಹೇಳಿದ್ದಕ್ಕೆ ಇದು ಒಂಥರ ರಫ್ ಥ್ರೆಡ್ಡು ಅಂತ ಹೇಳಿದ್ರು. ಚೆನ್ನಾಗಿರ್ತಾವೆ, ಬಿಚ್ಚಾಕ ಅಷ್ಟೊಂದು ಕಷ್ಟ ಕೊಡಲ್ಲ, ಈಸಿಯಾಗಿರ್ತೈತೆ ಇದು. ನೋಡ್ರಿ, ಈ ಥರ ತಗೊಳ್ರಿ ನೀವು ಯಾರನ. ಈ ತೀತುಗಳ ಜೆ ಸಿ ಬಿ ತೀತುಗಳ ಅಂಗಡಿಗೆ ನಾನು ಹೋದರೆ ದೇವರಾಣಿ ಈ ಥರ ನೆಟ್ಟುಗಳು ತಗೊಳ್ರಿ, ಚೆನ್ನಾಗಿರ್ತೈತೆ ಪ್ರಾಮಿಸ್ ಆಗಿ. ರಫ್ ಥ್ರೆಡ್ಡು ಒಳ್ಳೆ ಯೂಸ್ ಆಗ್ತದ. ಕಲ್ಲೇಟನ ಬಿಳ್ಳಿ ಏನೇಟನ ಬಿಳ್ಳಿ ಬಿಚ್ಚಾಕ ಮಾತ್ರ ಭಾರಿ ಈಸಿಗೆ ಇರ್ತೈತೆ. ಹಾಂ ತರೀ, ಟೈಟ್ ಮಾಡಾಕಣ. ಬೂಮ್ ಬೂಮ್ ಚಕ ಚಕ ಬೂಮ್ ಬೂಮ್ ಚಕ ಚಕ. ಏಯ್ ಹೊಸ ತಿಥಿಗಳೇ ಹೊಸ ತಿಥಿಗಳಪ್ಪ ದೇವರಾಣೆಗೂ. ನೂರಾರು ಊರು ಸುತ್ತಿ. ಈ ಜೆ ಸಿ ಬಿಗ್ಲಾಗ ಕ್ಲೀನರ್ಗಳಿಲ್ಲ ಅಂದ್ರೆ ದೇವರಾಣಿ ಬಲೆ ಬಾಧೆ ನಿಜ. ಒಬ್ಬನೇ ಅಂದ್ರೆ ಇವು ಭಾರಿ ಕಷ್ಟ. ಈ ಕಡೆ ಎರಡು ಬ್ಯಾಲೆನ್ಸ್ ಐತೆ, ಅದ್ರ ಬಕೆಟ್ ಮೇಲೆ ಆ ಕಡೆ ಈ ಕಡೆ ಕ್ಯಾಮ್ರಾ ಶಿಫ್ಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಗೊತ್ತಾಗಬೇಕಲ್ಲ ಅದರಿಂದ ಅಷ್ಟೇ. ನಾವು ಕಾಣಿಸಿಲ್ಲ ಅಂದರೆ ಕೂಡ ಪರವಾಗಿಲ್ಲ ಗುರು, ನಾವು ಮಾಡೋ ಕೆಲಸ ಕರೆಕ್ಟಾಗಿ ಕಾಣಬೇಕಷ್ಟೆ. ಏನಂತೀರಾ? ಏ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡ್ರಪ್ಪ, ಕಮೆಂಟ್ ಮಾಡ್ತೀರಾ ಯಾರು ಇಡಬೇಡ್ರಿ. ಒಂಚೂರು ನಾನು ಜೇನುತುಪ್ಪ ತಿನ್ನಬೇಕು ಅನ್ನಿಸ್ತೈತೆ. ಏ ಈ ನಡುವೆ ಎಲ್ಲೂ ಸಿಗ್ತಾ ಇಲ್ಲ ಗುರು. ಫಸ್ಟನ ಎಲ್ಲನ ಗಿಡಗಳಾಗ ಎಲ್ಲನೂ ಇರುತ್ತೋ ಕಿತ್ಕೊಂತ ಇರೀನಿ. ಇವಾಗ ಮಾತ್ರ ಜೇನು ಕಾ ಅಷ್ಟೊಂದು ಕಮ್ಮಿ ಕಾಣಿಸೋದು ಈ ಕಡೆ. ಗಿಡಗಳು ಕೀಳ್ತಾ ಇದ್ದೀನಿ, ಅಲ್ಲಿ ಇಲ್ಲಿ ಬೇಲಿ ಆ ಥರ ಎಲ್ಲ ಹೋಗ್ತಾನೆ ಇದ್ದೀನಿ, ಎಲ್ಲೂ ಕಣ್ಣಕ್ಕೆ ಕಣ್ಮರೆ ಆಗ್ಬಿಟ್ಟವೆ. ಜೇನುತುಪ್ಪ ತಿಂದರೆ ನಾಲಿಗೆ ಒಂಥರ ಚೆನ್ನಾಗಿ ತಿರುಗ್ತೈತಂತೆ. ನಾನು ಬೇರೆ ತೊದಲ್ತಾ ಇದ್ದೀನಲ್ಲ ಅದರಿಂದ. ಆಹಾ, ಏ ಹಾ ಬಾಬಾ, ಇನ್ನೇನೇನೇನು ಎಲ್ಲ ಟೈಟ್ ಮಾಡಾಕೋದೆ ಅಷ್ಟೇ. ಇನ್ನೆಲ್ಲ ಟೈಟ್ ಮಾಡಿದರೆ ಮುಗೀತಿನ್ನ ತೀತಗಳದು ಪಿಕ್ಚರ್ ಅಷ್ಟೇ ಕತೆ. ಏನಂತೀರಾ? ಅಷ್ಟೇ ಅಲ್ಲ? ಹಿಂಗೆ ಹಿಂಗಿತ ಟ್ರೈ ಮಾಡೋಣ. ಓ ಹಾಂ, ತಿಕ್ಲಾಟಗಳೆಲ್ಲ ಸಾಕು, ಜಾಸ್ತಿ ಬೇಡ. ಹಾಂ, ಓಕೆ ಡನ್. ಒಂಚೂರು ಲೋಡ್ ಆದಂಗೈತೆ, ಸ್ಟಾರ್ಟ್ ಮಾಡಿ ಒಂಚೂರು ಓಪನ್ ಮಾಡ್ಕೊಂಬಿಡೋಣ ಬಕೆಟ್. ಇವಾಗ ಕಂಫರ್ಟಬಲ್ ಕರೆಕ್ಟಾಗೈತೆ, ಏನು ತೊಂದರೆ ಇಲ್ಲ.
ಬಿಟ್ಟಲ್ಲಿ ಹಾಕೊಂಡಿದ್ದೆಲ್ಲ ಆಯಿತು. ಇವಾಗ ಒಂಚೂರು ಪೈಪ್ ಹಾಕಿ ಟೈಟ್ ಹಾಕ್ಬಿಟ್ರೆ ಇನ್ನೊಂದು ಕಿತ ಲೂಸ್ ಆಗ್ದಿರಾ ಟೈಟ್గా ಇರ್ತಾವ. ಒಂಚೂರು ಇದೇ ಪೈಪ್ ಪೈಪ್ ಹಾಕೊಂಡು ಟೈಟ್ ಮಾಡಾಕಣ. ತೀತುಗಳು ನೋಡ್ರಿ, ಕ್ಲೀನಾಗಿ ಫಿಟ್ ಮಾಡಿ ಹಾಕಿದ್ನಿ. ಒಂಥರ ಕ್ರಾಸ್ಗೆ ತಿರುಗ್ಬಿಟ್ಟವೆ. ಏನಿದು ಕತೆ? ರೆಡಿ ಮಾಡೋಣ. ತೀತುಗಳು ಫಿಟ್ ಮಾಡಿದ್ದೆಲ್ಲ ಆಯಿತು, ಎಲ್ಲ ಕ್ಲೀನಾಗಿ ಸರೋಯ್ತು. ಮೇಯ್ನ್ ಕ್ರಾಸ್ ಇದು ಕೂಡ ಒಯ್ದು ಸ್ಟಡಿ ಮಾಡಾಕಿದ್ನಿ. ಹೂ ಬೇಡಪ್ಪ ದೇವರಾಣಿ, ಶಕ್ ನೀರು ನೋಡು ಗುರು, ಬೇರೆ ಲೆವೆಲ್. ಸುಸ್ತಾಗೋಯ್ತು ಫುಲ್ ಥರ. ಬೆಳಗ್ನಿಂದ ಸಾಯಂಕಾಲ ಇದು ಹತ್ತು ಅವರ್ ಕೆಲಸ ಮಾಡಿದ್ರು ಕೂಡ ಇಷ್ಟು ಬಾಧೆ ಆಗಲ್ಲ, ಇಷ್ಟು ಸೆಕ್ ನೀರು ಬರಲ್ಲ. ಇವಾಗ ನೋಡ್ರಿ, ಓ ಬೇಡಪ್ಪ. ಹಳೆವು ಬೋಲ್ಟ್ಗಳಿದ್ವು, ತಿರ್ಗಾ ಒಂಥರ ಥ್ರೆಡ್ಡಿಂಗ್ ಯಾಕೆ ಹಾಳಾಗಿ ಹೋಗ್ಬಾರ್ದು ಅಂತೇಳ್ಬಿಟ್ಟು ಅದನ್ನೇ ಎತ್ಕೊಂಡು ಮೇಲೆ ಹಾಕ್ಬಿಟ್ಟಿದ್ದೀನಿ ನೋಡ್ರಿ. ಇದ್ರ ಇವಾಗ ಒಂಥರ ಸೇಫ್ಟಿಗೆ ಇರ್ತೈತೆ. ಏನಂತೀರ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮದು ತೀತುಗಳು ಫಿಟ್ ಮಾಡಿದ್ದು ಎಲ್ಲ ಮುಗೀತು. ಓಕೆ, ಟಾಟಾ, ಬಾಯ್ ಬಾಯ್. ಮತ್ತೆ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಫುಲ್ವರೆಗೂ ನೋಡಿ ಎಲ್ಲರೂ. ಎಲ್ಲರಿಗೂ ನಮಸ್ಕಾರ, Mahindra J C B driver ಕಡೆಯಿಂದ. ಬಾಯ್ ಬಾಯ್.